ಬಸ್ಸಿನ ಕಿಟಕಿಯ ಸಲುವಾಗಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದ್ದು, ವಿದ್ಯಾರ್ಥಿಯೋರ್ವನಿಗೆ ಚಾಕು ಇರಿದು ಪರಾರಿಯಾದ ಘಟನೆ ಬುಧವಾರ ಇಲ್ಲಿನ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಬೆಳಗಾವಿ ತಾಲೂಕಿನ ಪಂತಬಾಳೆಕುಂದ್ರಿ ಗ್ರಾಮದ ಮಾಂಚ ಸನದಿ ಚಾಕು ಇರಿತಕ್ಕೆ ಒಳಗಾದ ವಿದ್ಯಾರ್ಥಿ. ಬಸ್ ಕಿಟಕಿಯ ಸೀಟ್ ಸಲುವಾಗಿ ನಡೆದ ಗಲಾಟೆಯಲ್ಲಿ ಚಾಕು ಹಾಕಿದ ಅಪರಿಚಿತ ಯುವಕರು ಪರಾರಿಯಾಗಿದ್ದಾರೆ.
ಆದರೆ ಹಾಗೆ ಇವತ್ತು ಆದಂಥ ಘಟನೆಯಲ್ಲಿ ಅವು ಶಾಲೆ ಕಾಲೇಜಿಗೆ, ಗರ್ಲ್ಸ್ ಕಾಲೇಜಿಗೆ ಬರ್ತಾಯಿದ್ವು ಹುಡುಗ. ಬಸ್ದಲ್ಲಿ ಬರೇ ಒಂದು ಕಿಟಕಿ ಸಂಬಂಧ ಚಾಕು ತೊಗೊಂಡು ಅವ್ರಿಗೆ ನಾಲ್ಕು ನಾಲ್ಕೈದು ಮಂದಿ ಹೊಡೆದು ಹೋಗಿದ್ದ. ಈ ರೀತಿ ಪದೇ ಪದೇ ಒಂದೊಂದು ಕಾಲೇಜಲ್ಲಿ ಈ ರೀತಿ ಚಾಕು ತೊಗೊಂಡು ಹೋಗೋದು, ಕಾಲೇಜ್ ಕ್ಯಾಂಪಸಲ್ಲಿ ಆಫ್ ಮಾಡ್ರೆ ಅದು ಆಗೋದು, ಈ ರೀತಿ ಆಗ್ತಾಯಿದೆ. ಇದಕ್ಕೆ ಪೊಲೀಸ್ ಯಾವ್ದದು ಲಕ್ಷ್ಯ ಕೊಡ್ತಾ ಇಲ್ಲ ಅಂತ ನಮಗೂ ಒಂಥರ ತಿರ್ತಾ ಇಲ್ಲ. ಯಾಕಂದ್ರೆ ಇದು ಬೆಳಗಾಂದಲ್ಲಿ ಭಾಳ ಹಳೇ ಐಟಮ್ ಆಗಿದೆ ಇದು. ಕಾಲೇಜಲ್ಲಿ ಮರ್ಡರ್ ಆಗೋದ, ಚಾಕಿ ತೊಗೊಂಡು ಒಂದು ಏನರ ಗ್ಯಾಂಗ್ ರೇಪ್ ಮಾಡೋದು, ಈ ರೀತಿ ಆಗ್ತಾಯಿದೆ. ಅದಕ್ಕೆ ನಾವು ಪೊಲೀಸರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಈ ರೀತಿ ಕೆಲಸನ ಏನಾಗ್ತಾ ಇದೆ ಹುಡುಗರನ್ನು ಕಾಲೇಜಲ್ಲಿ ಏನ್ರಿ ಅವ್ರಿಗೆ ಏನಾರ ಡಿಸಿಷನ್ ಹಾಕ್ರಿ, ಅವ್ರ ಪ್ರಿನ್ಸಿಪಲ್ಗೆ ಹೋಗ್ರಿ, ಈ ರೀತಿ ಕಾಲೇಜಲ್ಲಿ ಹುಡುಗರು ಚಾಕು ತೊಗೊಂಡ್ಬರ್ತಾ ಇದ್ದಾರೆ, ಅವೇರ್ನೆಸ್ ಮಾಡಿರಿ. ಯಾಕಂದ್ರೆ ಇದು ಭಾಳ ಚಲೋ ಅಲ್ಲ. ಈ ಇಂಥ ಘಟನೆಯಲ್ಲಿ ಜಾತಿವಾದಿ ಆಗೋದು ಒಂದು ಥರ ಇದಕ್ಕೆ. ಅದಕ್ಕೆ ನಾವು ಪೊಲೀಸ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಈಗ ಇನ್ನೂ ನೋಡ್ತಾ ಇದ್ದೀವಿ ಏನೋ ಆಗಿದೆ, ಮತ್ತೆ ನೆಕ್ಸ್ಟ್ ಏನಾದಂತೆ ಕಂಡೀಷನ್ ಭಾಳ ಸೀರಿಯಸ್ ಇದೆ, I C ಯುದಲ್ಲಿ ಅಡ್ಮಿಟ್ ಅದಾರೆ. ಅದೇನಾಗ್ತಾಯಿದೆ ಅನ್ನೋದು ನೋಡಿ ಮತ್ತೆ ನಿಮಗೆ ತಿಳುವಳಿಕೆ ನಾವು ಕೊಡ್ಬೇಕು. ಸ್ಟೂಡೆಂಟ್ ಅಂತೆ ಅವರು ಸ್ಟೂಡೆಂಟ್ ಅದಾರೆ, ಬಟ್ ಈ ಸ್ಟೂಡೆಂಟಿಗೆ ಏನು ಗೊತ್ತ ಆಗಲ್ಲ. ಚಾಕು ಚಾಕು ಅಂದರೆ ಈಗ ವಾತಾವರಣ ಆ ಥರ ಆಗಿದೆ ರೀ, ವಾತಾವರಣ ಆ ಥರ ಆಗಿದೆ ಅಂತಲೇ ಅವ್ರ ಕೈಯಲ್ಲಿ ಚಾಕು ಬರ್ತಾ ಇದೆ. ನಾವು ಹಿರಿಯರಾಗೆ ಲೀಡರ್ಸ್ಗಳಾಗೆ ಒಂಥರ ಈ ಕಾಲೇಜ್ ಹುಡುಗ ಹುಡುಗರಿಗೆ ಏನಾರ ಚಲೋ ಬುದ್ಧಿ ಕೊಟ್ರೆ ಅವ್ರು ಚಲೋ ಬುದ್ಧಿ ತೊಗೊಂಡ್ಬಿಡ್ತಾರೆ. ನಾವು ಒಂಥರ ಜಾತಿ ವಾದಿ ಮಾಡ್ಕೊಂಡು ಕೂತ್ರೆ ಅವ್ರು ಹಿಂಗೆ ಮಾಡ್ಕೊ ಕೊಡೋದು. ಇಮ್ರಾನ್ ಪಿರ್ಜಾದ್.
ಚಾಕು ಇರಿತದಿಂದ ಗಂಭೀರವಾಗಿ ಗಾಯಗೊಂಡ ವಿದ್ಯಾರ್ಥಿ ಮಾಚನನ್ನು ಜಿಲ್ಲಾಸ್ಪತ್ರೆಯ ಐಸಿಯುನಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಜಿಲ್ಲಾಸ್ಪತ್ರೆಗೆ ಡಿಸಿಪಿ ರೋಹನ್ ಜಗದೀಶ್ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಿದ್ರು. ಮಾರ್ಕೆಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.